ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತಿನ ವಿಡಿಯೋದಲ್ಲಿ ಕೂದಲಿಗೆ ಮೆಹಂದಿ ಪ್ಯಾಕ್ನ ಯಾವ ರೀತಿ ನಾನು ಪ್ರಿಪೇರ್ ಮಾಡ್ತೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನಾನು ಒಂದು 2ರಿಂದ 3 ರೀತಿ ಮೆಹಂದಿ ಪ್ಯಾಕ್ನ ರೆಡಿ ಮಾಡ್ಕೋತೀನಿ. ಇವತ್ತು ನಿಮಗೆ ಒಂದು ಟೈಪ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೂ ಇದು ನನ್ನ ಸೋಮವಾರದ ವ್ಲಾಗ್ ಆಗಿರುತ್ತೆ. ನಾನು ಹಿಂದಿನ ದಿನ ರಾತ್ರಿಯೇ ಮೆಹಂದಿನ ನಾನು ಕಲಸಿಟ್ಟಿದ್ದೆ. ಅದಕ್ಕೆ ಏನೇನಪ್ಪ ಹಾಕಿದ್ದೆ ಅಂತ ಹೇಳಿದ್ರೆ, ಜಸ್ಟ್ ಸಿಂಪಲ್ಲಾಗಿ ಮಾಡಿರೋದು. ಎಲ್ರಿಗೂ ಸಾಮಾನ್ಯವಾಗಿ ಬಿಳಿ ಕೂದಲಿನ ಸಮಸ್ಯೆ ಇದ್ದೇ ಇರುತ್ತೆ. ನನಗೆ ಸ್ವಲ್ಪ ಬೇಗನೆ ಬಂತು. ನನಗೆ ಮುಂದೆಗಡೆ ಮಾತ್ರ ಸ್ವಲ್ಪ ವೈಟ್ ಹೇರ್ಸ್ ಇದೆ, ಹಾಗಾಗಿ ಈ ಮೆಹಂದಿ ಪ್ಯಾಕ್ನ ಹಾಕ್ತೀನಿ. ನಾನು ಫಸ್ಟಿಗೆ ಟೀ ಡಿಕಾಕ್ಷನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಇದು ತುಂಬ ಈಸಿ. ಮಾಮೂಲಿ ನಾವು ಟೀ ಮಾಡೋಕ್ಕೆ ಡಿಕಾಕ್ಷನ್ನ ರೆಡಿ ಮಾಡ್ತೀವಲ್ಲ, ಸಕ್ಕರೆ ಹಾಕ್ದಿರ ಮಾಡ್ಕೋಬೇಕು. ಟೀ ಪುಡಿನ ಹಾಕಿ ಒಂದು 5 ನಿಮಿಷ ಕುದಿಸಿ ಅದನ್ನು ನಾವು ಸ್ವಲ್ಪ ತಣ್ಣಗಾದ ನಂತರ ಅದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು ಫಿಲ್ಟರ್ ಮಾಡಿ ಹಾಕ್ಕೊಂಡು ಅದಕ್ಕೆ ನಾನು ಈ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ ಮಿಕ್ಸ್ ಮಾಡೋದಕ್ಕೆ, ಹೆನ್ನ ಪೌಡರು. ಇದಕ್ಕೆ ಮೆಹಂದಿ, ದಾಸವಾಳ ಎಲ್ಲ ಹಾಕಿದ್ದಾರೆ, ಏನೇನೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದ್ದಾರೆ, ಅದು ಅದರಲ್ಲಿದೆ. ನಾನು ಹಿಮಾಲಯದ ಯೂಸ್ ಮಾಡ್ತಾಯಿದ್ದೀನಿ. ನಾನು ಒಂದೇ ಬ್ರ್ಯಾಂಡಿಗೆ ಏನು ಸ್ಟಿಕ್ ಆನ್ ಆಗಿಲ್ಲ, ಯಾವುದಾದ್ರೂ ಓಕೆ. ಅದಂದರೆ ಅದೇ ಕೆಮಿಕಲ್ನ ಯೂಸ್ ಮಾಡಲ್ಲ ನಾನು. ಕಲರ್ ಡೈಗಳು ಬರುತ್ತಲ್ಲ, ಅದನ್ನು ಯಾವುದನ್ನು ಯೂಸ್ ಮಾಡಲ್ಲ. ಮೆಹಂದಿನೇ, ನಾರ್ಮಲ್ ಮೆಹಂದಿ ಇರುತ್ತಲ್ಲ, ಅದನ್ನೇ ಯೂಸ್ ಮಾಡೋದು. ಯಾಕೆ ಅಂದರೆ ಕೆಮಿಕಲ್ ಹಾಕಿದಷ್ಟು ಕೂದಲು ತುಂಬ ಬೇಗ ಬೆಳ್ಳಗಾಗುತ್ತೆ ಅಂತ. ನೋಡಿ, ನಾನು ಮೆಹಂದಿ ಪೌಡರ್ನ ಹಾಕ್ಕೊಂಡು ಅದಕ್ಕೆ ಟೀಗೆ ಡಿಕಾಕ್ಷನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದನ್ನು ಹಾಕಿ ನಾವು ಗಂಟಿಲ್ದಂಗೆ ಕಲಸಿಟ್ಕೋಬೇಕು. ನಾನು ಕೈಯಲ್ಲೇ ಕಲಿಸ್ತೀನಿ. ಬೇಡ ಅಂತ ಅಂದರೆ, ಕೈ ಕಲರ್ ಆಗುತ್ತೆ ಅಂದರೆ ಗ್ಲೌಸ್ ಕೂಡ ಯೂಸ್ ಮಾಡ್ಬೋದು. ನನಗೆ ಕಲರ್ ಆದರೆ ನಡೆಯುತ್ತೆ ಅಂತ ಹೇಳಿ ನಾನು ಕೈಯಲ್ಲೇ ಕಲಿಸ್ತಾ ಇದ್ದೀನಿ. ಆದಷ್ಟು ತೆಳ್ಳಗೂ ಅಲ್ಲ, ಗಟ್ಟಿಗೂ ಅಲ್ಲ, ಒಂದು ಮೀಡಿಯಮ್ ಅಳತೆಲಿ ಕಲಿಸ್ಕೋಬೇಕಾಗತ್ತೆ. ಆ ಕೆಮಿಕಲ್ ಇರೋ ಡೈಗಳನ್ನ ಯೂಸ್ ಮಾಡಿದ್ರೆ ತುಂಬ ಬೇಗ ರಿಸಲ್ಟ್ ಇದೆ, ಬ್ಲ್ಯಾಕ್ ಆಗಿ ತುಂಬ ಬೇಗ ಕಪ್ಪಗಾಗ್ಬಿಡುತ್ತೆ. ಆದರೆ ಅದು ಕೆಮಿಕಲ್ ಆಗಿರೋದ್ರಿಂದ ಸೈಡ್ ಎಫೆಕ್ಟ್ಸ್ ಇರುತ್ತೆ, ಕಣ್ಣುರಿ ಬರುತ್ತೆ, ಕೆಲವೊಬ್ರಿಗೆ ಅಡ್ಜಸ್ಟ್ ಆದಂಗೆ ಆಗಿರುತ್ತೆ, ಅಡ್ಜಸ್ಟ್ ಆದಂಗೆ. ನನಗೆಲ್ಲ ಅದಕ್ಕೆ ತುಂಬ ಹೀಟ್ ಆಗುತ್ತೆ, ಹಾಗಾಗಿ ನಾನು ಅದನ್ನು ಯೂಸ್ ಮಾಡಲ್ಲ. ಹಾಗಾಗಿ ಮೆಹಂದಿ ಪ್ಯಾಕ್ನ ಯೂಸ್ ಮಾಡ್ತೀನಿ. ನೋಡಿ, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಷ್ಟೊತ್ತಿಗೆ ಇದು ಈ ಥರ ಕಲರ್ ಬಂದಿರುತ್ತೆ. ನಾನು ನೈಟ್ ಕಲಸಿಟ್ಟಿರೋದು ಬೆಳಗ್ಗೆ ಅಷ್ಟೊತ್ತಿಗೆ ಈ ಥರ ನೋಡಿ, ಅಲ್ಲಿ ಸ್ವಲ್ಪ ನೀರಿರುತ್ತಲ್ಲ ಮೇಲ್ಗಡೆ, ಅದು ಈ ಥರ ಕಲರ್ ಬಂದಿರುತ್ತೆ. ಅದನ್ನು ನಾನು ಕೂದಲಿಗೆ ಅಪ್ಲೈ ಮಾಡ್ಕೋತೀನಿ. ಅಂದರೆ ಮೆಹಂದಿನ ಹಚ್ಚಿದ ನಂತರ 2 to 3 hours ಅಥವಾ 3 ಅವರ್ಸ್ ಮೇಲ್ಪಟ್ಟು ಇದ್ರೂ ಕೂಡ ಚೆನ್ನಾಗಿರುತ್ತೆ, ಕಲರ್ ಬರುತ್ತೆ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ನಾನು ಹಚ್ಕೋತಾ ಇದ್ದೀನಿ ನೋಡಿ, ಬೆಳಿಗ್ಗೆ ಮಾರ್ನಿಂಗ್ ಹಚ್ಕೊತಾ ಇದ್ದೀನಿ. ಹಚ್ಕೊಂಡ ನಂತರ ಸ್ನಾನ ಮಾಡಿ ಪೂಜೆ ಕೂಡ ಆಯಿತು. ಸೋಮವಾರ ಆಗಿರೋದ್ರಿಂದ ಪೂಜೆನೂ ಮುಗಿಸ್ದೆ.
ನನ್ನ ದೇವ್ರ ಮನೆ ಅಲಂಕಾರ ಈ ಥರ ಇತ್ತು. ನಮ್ಮಲ್ಲಿ ನಮಗೆ ಮನೆ ದೇವರು ಈಶ್ವರ ಆಗಿರೋದ್ರಿಂದ ನಾನು ಸೋಮವಾರನ ಕಂಪಲ್ಸರಿ ಮಾಡೇ ಮಾಡ್ತೀನಿ. ನೆಕ್ಸ್ಟು ನನ್ನ ಕೂದಲು ಯಾವ ರೀತಿ ಕಲರ್ ಬಂದಿದೆ ತೋರಿಸ್ತೀನಿ ಬನ್ನಿ ನೋಡಿ. ನಂದು ವೈಟ್ ಹೇರ್ಸ್ ಎಲ್ಲ ಮುಂದೆಗಡೆ ಇತ್ತು, ಅದೆಲ್ಲ ಕಲರ್ ಆಗಿದೆ ನೋಡಿ, ಬ್ರೌನ್ ಕಲರ್ ಆಗಿದೆ. ನಾನು ಸಜೆಷನ್ ಕೊಡೋದು, ಇತ್ತೀಚೆಗೆ ನಿಮ್ಗೆ ಯಾರಿಗಾದ್ರೂ ವೈಟ್ ಹೇರ್ಸ್ ಶುರುವಾಗಿದ್ದರೆ ಯಾರೂ ಕೆಮಿಕಲ್ನ ಯೂಸ್ ಮಾಡಬೇಡಿ.
ಇವತ್ತು ಸೋಮವಾರ, ಪೂಜೆ ಎಲ್ಲ ಮುಗೀತು. ಟಿಫನ್ಗೆ ದೋಸೆ ಮಾಡಿದ್ದೀನಿ. ದೋಸೆ ಹಾಕೋಣ ಅಂತ ಬಂದಾಗ ಒಂದು ಟಿಪ್ಪು ನೆನಪಾಯಿತು, ಹಾಗಾಗಿ ವಿಡಿಯೋನ ಶುರು ಮಾಡಿದೆ. ಏನಪ್ಪ ಅಂತ ಅಂದರೆ, ನಾವು ದೋಸೆ ಹಾಕಬೇಕಾದ್ರೆ ಹಂಚಿಗೆ ಹಾಕ್ತೀವಿ ಸ್ವಲ್ಪ, ಫಸ್ಟ್ ತವಾಗಾದ್ರೂ ಒಂದು ಸ್ವಲ್ಪ ಹಾಕೇ ಹಾಕ್ತೀವಿ. ಅದಕ್ಕೆ ಹಾಕೋಕ್ಕೆ ಅಂತ ಮೊದಲೆಲ್ಲ ನಾನು ಸ್ಪೂನ್ನ ಯೂಸ್ ಮಾಡ್ತಿದ್ದೆ. ನಮ್ಮಮ್ಮ ಮನೇಲಿ ಮತ್ತು ವೀಡಿಯೋಗಳಲ್ಲೆಲ್ಲ ತುಂಬ ಜನ ಈ ಥರದ್ದೊಂದು ಬ್ರಷ್ನ ಯೂಸ್ ಮಾಡ್ತಾಯಿದ್ರು. ಅದನ್ನು ನಾನು ಕೂಡ ತರಿಸ್ದೆ, ಆನ್ಲೈನಲ್ಲಿ ಬುಕ್ ಮಾಡಿ. ಕೇಕ್ಗೂ ಅದು ಸಿರಪ್ ಹಾಕೋಕ್ಕಾಗುತ್ತೆ ಅಂತ. ಕೇಕ್ ಏನಾದಷ್ಟು ಯೂಸ್ ಆಗಲ್ಲ, ಬಾಟ್ಲಲ್ಲಿ ಹಾಕ್ಬೋದು. ಆದರೆ ಇದನ್ನು ನಾವು ಬಿಸಿಗೆ ಟಚ್ ಮಾಡಿದಾಗ ಏನಾಗುತ್ತೆ ಅಂದರೆ, ನೋಡಿ ಇಲ್ಲಿ ಒಂದು ಸೆಕೆಂಡ್, ಇಲ್ಲಿ ನೋಡಿ ತುಂಡು ತುಂಡಾಗಿದೆ ನೋಡಿ. ಇದು ಟಚ್ ಆದಾಗ ಈ ಥರ ಕಟ್ ಆಗ್ತಿದೆ. ಇದು ರಬ್ಬರ್ ಅಥವಾ ಪ್ಲಾಸ್ಟಿಕ್ ಅಂತ ಹೇಳ್ಬೋದು, ಅದರಿಂದ ಮಾಡಿರ್ತಾರೆ. ಇದನ್ನು ಅಲ್ಲಿ ಹಾಕಿದಾಗ ಅದು ಅಲ್ಲೇ ಅಂಟ್ಕೊಳ್ಳುತ್ತೆ, ದೋಸೆಗೆ ಸ್ವಲ್ಪ ಸ್ವಲ್ಪ ಅಂಟ್ಕೊತ ಬರುತ್ತೆ, ಅದು ನಮ್ಮ ಹೊಟ್ಟೆಗೆ ಸೇರುತ್ತೆ. ಹಾಗಾಗಿ ಈ ಥರ ಯಾರಾದರೂ ನೀವು ಯೂಸ್ ಮಾಡೋರಿದ್ದರೆ ದಯವಿಟ್ಟು ಯೂಸ್ ಮಾಡಬೇಡಿ.
ನಾವು ಅವಾಗೆಲ್ಲ ಬಂದು ಮೊದಲೆಲ್ಲ ನಾವು ಚಿಕ್ಕವ್ರಿರ್ಬೇಕಾದ್ರೆ ಊರಲ್ಲೆಲ್ಲನೂ ನಮ್ಮಮ್ಮ ಅವರೆಲ್ಲ ತೆಂಗಿಂದು ಜುಟ್ಟು ಬರುತ್ತಲ್ಲ ಅದರಲ್ಲಿ, ಅಥವಾ ಕುಂಬಳಕಾಯ್ದು ತೊಟ್ಟು ಬರುತ್ತಲ್ಲ ಅದರಲ್ಲಿ ಎಣ್ಣೆನ ಸವರೋರು ಕಾವಲಿಗೆ. ಅವಾಗೆಲ್ಲ ಚೆನ್ನಾಗೇ ಅದನ್ನೇ ಯೂಸ್ ಮಾಡ್ತಿದ್ರು, ಚೆನ್ನಾಗೇ ಇದ್ವಿ, ಏನೂ ಪ್ರಾಬ್ಲಮ್ ಇಲ್ಲ. ಅಂದರೆ ಇವಾಗ ಇತ್ತೀಚೆಗೆ ಈ ಥರ ಬ್ರಷ್ಗಳನ್ನ ಯೂಸ್ ಮಾಡ್ತಿದ್ದಾರೆ. ಇದು ಬಾಡಿಗೆ ಸೇರಿದ್ರೆ ತುಂಬ ತುಂಬ ಆರೋಗ್ಯಕ್ಕೆ ಹಾನಿಕರ ಆಗುತ್ತೆ. ಹಾಗಾಗಿ ಯಾರಾದರೂ ಯೂಸ್ ಮಾಡ್ತಾ ಇರೋರಿದ್ದರೆ ನೋಡಿ, ಅಬ್ಸರ್ವ್ ಮಾಡಿ ನೋಡಿ, ನಿಮ್ಮದು ಬ್ರಷಲ್ಲೂ ಕೂಡ ಈ ಥರ ಏನಾದ್ರು ಮೆಲ್ಟಾಗಿ ಅದು ಕಟ್ಟಾಗ್ತಾಯಿದ್ರೆ, ಆ್ಯಕ್ಚುಲಿ ಏನಕ್ಕೆ ಅದು ಕಟ್ಟಾಗೇ ಆಗುತ್ತೆ ಅಂತ ಹೇಳಿದ್ರೆ, ಅದು ರಬ್ಬರಲ್ಲಿ ಮಾಡಿರ್ತಾರೆ. ಹಾಗಾಗಿ ಅದು ಬಿಸಿ ತಾಕಿದ ತಕ್ಷಣ ಕಟ್ಟಾಗುತ್ತೆ ಮತ್ತು ಕರ್ಗತ್ತೆ ಅದು ಅಲ್ಲೇ. ಅದು ನಮಗೆ ಗೊತ್ತೇ ಆಗಿರಲ್ಲ. ಅದು ನಾವು ಆ ದೋಸೆನೋ ಚಪಾತಿ ಏನು ಹಾಕಿರ್ತೀವಿ ಅದಕ್ಕೆ ಅಂಟ್ಕೊಂಡಿರುತ್ತೆ. ಹಾಗಾಗಿ ಅದನ್ನು ಅಬ್ಸರ್ವ್ ಮಾಡಿ ನೀವೇನಾದರೂ ಯೂಸ್ ಮಾಡ್ತಾಯಿದ್ರೆ ಸ್ಟಾಪ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಏನಪ್ಪ ಟಿಪ್ ಅಂತ ಅಂದರೆ, ಅದ್ರ ಕಾವಲಿಗೆ ಎಣ್ಣೆನ ಸವರೋದಕ್ಕೆ ಈರುಳ್ಳಿ ಬರುತ್ತಲ್ಲ, ಈರುಳ್ಳಿನ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ರೌಂಡ್ ಬರುತ್ತಲ್ಲ ಅದನ್ನು ಅದಕ್ಕೆ ಆ ಚಾಕುನ ಹಾಕಿ ಅದರಲ್ಲಿ ಚಾಕುವಿಂದ ಚುಚ್ಚಿಬಿಟ್ಟು ಚಾಕುಲೇ ಇಟ್ಕೊಂಡು ಅದನ್ನು ಆಯಿಲ್ನ ಹಾಕಿದ್ರೆ ದೋಸೆನೂ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಯಾವುದೇ ಕೆಮಿಕಲ್ ಕೂಡ ಆ್ಯಡ್ ಆಗಿರಲ್ಲ. ಇದು ನನ್ನ ಇದು ಇನ್ಫಾರ್ಮೇಷನ್ ಆಗಿತ್ತು. ಹಾಗೇ ನಾನೊಂದು ಆನ್ಲೈನಲ್ಲಿ ಸ್ಯಾರಿನ ತರಿಸಿದ್ದೆ. ಅಂದರೆ ನನ್ನ ಮಗಳದ್ದು ಡ್ಯಾನ್ಸಿಗೆ ಅಂತ ಹೇಳಿ, ಅವಳು ಭರತನಾಟ್ಯ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಿದ್ಲು. ಇವಾಗ ಸದ್ಯಕ್ಕೆ ಸ್ಟಾಪ್ ಮಾಡಿದ್ದಾಳೆ. ಈಗ 9th standard, ಸ್ವಲ್ಪ ಕ್ಲಾಸಸ್ ಎಲ್ಲ ಜಾಸ್ತಿ ಇರುತ್ತೆ ಅಂತ ಹೇಳಿ. ಆ ಸೀರೆ ಬಂದು ಇದು ನೋಡೋಕ್ಕೆ ತುಂಬ ಸಿಂಪಲ್ಲಾಗಿದೆ. ನಾನು ಆನ್ಲೈನಲ್ಲೇ ತರಿಸಿದ್ದಿದ್ದು. ನಾನು ಹೆಚ್ಚಾಗಿ ಆನ್ಲೈನ್ ಶಾಪಿಂಗ್ ಮಾಡಲ್ಲ, ಹಾಗೂ ಕೆಲವೊಂದು ಈ ಥರ ಅರ್ಜೆಂಟ್ ಅಂತ ಇದ್ದರೆ ತರಿಸ್ತೀನಿ. ಆ್ಯಕ್ಚುಲಿ ಬೇರೆ ಬೇರೆ ಮಕ್ಳ ಹತ್ರ ಇತ್ತು ಪ್ರಾಕ್ಟಿಸ್ ಸ್ಯಾರಿ ಅಂತ ಇದು ಡ್ಯಾನ್ಸ್ದು, ಭರತನಾಟ್ಯ ಡ್ಯಾನ್ಸ್ದು. ಇವಳ ಹತ್ರ ಇರಲಿಲ್ಲ. ಯಾವುದೋ ಸ್ಟೇಜ್ ಪರ್ಫಾರ್ಮೆನ್ಸ್ ಇತ್ತು ಅವ್ರ ಸ್ಕೂಲಲ್ಲಿ, ಒಂದು ಇನ್ವೆಂಚರ್ಸ್ ಡೇ ಅಂತ ಏನೋ ಹೇಳಿದ್ಲು, ಅದಕ್ಕೆ ಬೇಕು ಅಂತ ಹೇಳಿದ್ಲು. ಅವಳು ಹೆಚ್ಚಾಗಿ ದುಡ್ಡು ಖರ್ಚು ಮಾಡಲ್ಲ. ಅಮ್ಮ ಬೇರೆಯವ್ರ ಹತ್ರ ಕೇಳಿದ್ರೆ ಅವರು ಸುಮ್ಮನೆ ಗಲೀಜಾಯಿತು ಆ ಥರ ಏನಾದ್ರು ಹೇಳ್ತಾರಮ್ಮ, ಅದು ಇದೊಂದು ತೆಕ್ಕೊಡು ಅಂತ ಕೇಳಿದ್ಲು. ಹಾಗಾಗಿ ಆನ್ಲೈನಲ್ಲೇ ನೋಡೋಣ, ಟೈಮಿತ್ತು, ಹಾಗಾಗಿ ಬುಕ್ ಮಾಡಿದ್ದೆ. ಇದು ಬಂದು ಲೆಂತ್ ತುಂಬ ಕಡಿಮೆ ಬರುತ್ತೆ ಇದು ಪ್ರಾಕ್ಟಿಸ್ ಸ್ಯಾರಿ. ನೋಡಿ, ಒಂದು ನಾವು ನಾರ್ಮಲ್ ಸ್ಯಾರಿ ಏನು ಉಡ್ತೀವೋ ಅದಕ್ಕಿಂತ ಒಂದು ಅಡಿಯಷ್ಟು ಕಡಿಮೆ ಬರುತ್ತೆ ಸೀರೆ, 12 ಇಂಚಷ್ಟು ಕಡಿಮೆ ಬರುತ್ತೆ. ಇಷ್ಟೇ ಉದ್ದ ಬರುತ್ತೆ ನೋಡಿ. ಇಷ್ಟು ಫೋಲ್ಡ್ ಮಾಡಿದ್ರೆ ಒಂದು ವೇಲ್ ಥರ ಆಗುತ್ತೆ ಲೆಂತು. ಇದು ಬಂದು ರೇಟ್ ಬಂದು 750 ರೂಪಾಯಿ ಇತ್ತು ಆನ್ಲೈನಲ್ಲಿ. ಆಫ್ಲೈನ್ ಎಷ್ಟಿದೆಯೋ ಗೊತ್ತಿಲ್ಲ. ತುಂಬ ಬಟ್ಟೆ ನೋಡಿ, ಗಂಜಿ ಬಟ್ಟೆ, ಪ್ಯೂರ್ ಕಾಟನ್ ಬರುತ್ತಲ್ಲ ಗಂಜಿ ಬಟ್ಟೆ, ಆ ಥರ ಇದೆ. ವಾಶ್ ಮಾಡಿದ್ರೆ ಯಾವ ರೀತಿ ಆಗುತ್ತೋ ಗೊತ್ತಿಲ್ಲ. ನೋಡೋಣ, ಇದಕ್ಕೆ ಒಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡಬೇಕು, ಮಾಡ್ತೀನಿ. ಬ್ಲೌಸ್ ಪ್ಲೈನ್ ಬ್ಲೌಸ್ ತೊಗೊಂಬಂದಿದ್ದೀನಿ ಒಂದು ಕಾಟನ್ನು. ಆ ಬ್ಲೌಸ್ಗೂ 100 ರುಪೀಸ್ ತೊಗೊಂಡಿದ್ದಾರೆ, ಕಾಟನ್ ಬ್ಲೌಸ್ ಅಂತೆ. ಅದನ್ನು ಇವತ್ತು ಕಟ್ ಮಾಡಿ ಸ್ಟಿಚ್ ಮಾಡಬೇಕು. ಅದು ಸ್ಟಿಚ್ ಆದಮೇಲೆ ಯಾವ ರೀತಿ ಬಂತು ಅಂತ ತೋರಿಸ್ತೀನಿ. ಇದು ಇವತ್ತಿನ ನನ್ನ ಸೋಮವಾರದ ದಿನದ ಕೆಲಸ.
ಇದು ಇವತ್ತಿನ ನನ್ನ ಡೈಲಿ ವ್ಲಾಗ್ ಆಗಿತ್ತು. ನನ್ನ ವಿಡಿಯೋ ಇಷ್ಟ ಆಗಿದೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಮುಂದಿನ ವೀಡಿಯೋಗಳಿಗೆ ಮೋಟಿವೇಟ್ ಮಾಡುತ್ತೆ. Thank you.